ಸಾಮಾಜಿಕ ಜಾಲತಾಣದ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ S.P.Mallesh ಮಾಡುವ ಭಕ್ತಿಪೂರ್ವಕ ನಮಸ್ಕಾರಗಳು. ನಿನ್ನೆ ವೈಕುಂಠ ಏಕಾದಶಿ. ರಾಜ್ಯದೆಲ್ಲೆಡೆ ದೇವಸ್ಥಾನಗಳಲ್ಲಿ ಜನ ಬೆಳಗ್ಗಿಂದ ಸಂಜೆ ತನಕ ದೇವ್ರು ಮಾಡುದ್ದೇ ಮಾಡುದ್ದೇ, ಪುಣ್ಯ ಕಟ್ಕೊಂಡುದ್ದೇ ಕಟ್ಕೊಂಡುದ್ದೇ. ಭಕ್ತ ಪ್ರಹ್ಲಾದ ಚಲನಚಿತ್ರದಲ್ಲಿ ಒಂದು ದೃಶ್ಯ ಇದೆ. ಹಿರಣ್ಯಕಶಿಪು ಪ್ರಹ್ಲಾದನ್ ಕೇಳ್ತಾನೆ, ಈ ಕಂಬದಲ್ಲಿರುವನೇ ಆ ಕಂಬದಲ್ಲಿರುವನೇ ದೇವರು ಅಂತ. ಅಣುರೇಣು ತೃಣಕಾಷ್ಟಗಳಲ್ಲಿ ಅರಿಯು ಇರುವಾಗ ನಾನಿಲ್ಲ ಅಂತ ಹೆಂಗೆ ಹೇಳಲಿ ಅಪ್ಪ ಅಂತಾನೆ. ಹಂಗೆ ಮನುಷ್ಯನಲ್ಲೇ ದೇವ್ರವನೇ. ದಾಸಶ್ರೇಷ್ಠರು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಈ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ಈ ನಮ್ಮೊಳಗೆ ಅಂತ. ಅಂದರೆ ಈ ನಾಲ್ಗೆಲಿ ಒಳ್ಳೇದಾಡಿದ್ರೆ ಅದೇ ದೇವರು, ಕೆಟ್ಟದ್ದಾಡಿದ್ರೆ ಕೋಪ ಮಾಡ್ಕೊಂಡ್ರೆ ಅದೇ ದೆವ್ವ. ದೇವಸ್ಥಾನಕ್ಕೆ ಹೋಗೋದು ಯಾಕೆ ನಾವು? ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮದ ಮಾತ್ಸರ್ಯಗಳು, ಇವುಗಳನ್ನು ವರ್ಜಿಸಿ ಬರೋಕೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಆದರೂ ಅಲ್ಲೂ ನಮ್ಮ ಸಣ್ಣ ಬುದ್ಧಿ ಜನಗಳು ಬಿಡಲ್ಲ. ಯಾವ ರೀತಿ ಅಂತ ಹೇಳ್ತೀರಿ, ಈಗ ಸರ್ತಿ ಸಾಲೆಯಲ್ಲಿ ನಿಂತಿರ್ತಾರೆ, ಗಂಟೆಗಟ್ಟಲೆ ಬರೋರು ಬರ್ತಾ ಇರ್ತಾರೆ, ಆ ಮಧ್ಯದಲ್ಲಿ ನುಗ್ಗಿ ಬರೋದು, ಅವಳು ನೋಡ್ಲಾ ಇವಳು ನೋಡ್ಲಾ ಅನ್ನೋದು. ಈಗ ನಾನು ಸರ್ತಿ ಸಾಲಲ್ಲಿ ನಿಂತಿದ್ದೆ, ನಮ್ಮ ಕರಿಯಪ್ಪನ ದೊಡ್ಡಿ ವೆಂಕಟೇಶ್ವರ ದರ್ಶನಕ್ಕೆ ಹೋಗಿದ್ದು. ನಾವು ನಮ್ಮ ಶ್ರೀಮತಿಯವ್ರ ಜೊತೆಲೇ ನಿಂತ್ಕೊಂಡು ದೇವಸ್ಥಾನ ದರ್ಶನಕ್ಕೆ ಹೋಗೋದಕ್ಕೆ ಅವ್ರಿಗೂ ನಮಗೂ ಸುಮಾರು ದೂರ ಗ್ಯಾಪ್ ಆಗೋಯ್ತು. ಏನು ಬಂದು ಬಂದದವರೆಲ್ಲ ಮಧ್ಯದಲ್ಲಿ ನುಗ್ಗೋದು ನುಗ್ಗೋದು, ಆಮೇಲೆ ತಾಳ್ಮೆ ಇಲ್ಲ. ಅಲ್ಲಿ ಪ್ರಸಾದ ಕೊಡುವಾಗ ಒಬ್ರ ಮೇಲೆ ಒಬ್ರು ಬೀಳುವುದು, ಒತ್ತರಿಸಾಡೋದು, ಬೋಯ್ತಾ ನಿಂತ್ಕೋದು ಅವ್ರಿವ್ರ. ಆಮೇಲೆ ಆ ಊಟ ಕೊಡೋಕೆ ಹೋದಾಗ ಪ್ರಸಾದ ವಿನಿಯೋಗ ಆಯ್ತಾ ಇರ್ತದೆ, ಅಲ್ಲಿ ನೂಕಾಡೋದು. ಮತ್ತು ಇನ್ಯಾವ ಪುರುಷಾರ್ಥಕ್ಕೆ ಹೋಗ್ತೀರಿ ದೇವಸ್ಥಾನಕ್ಕೆ? ದೇವಸ್ಥಾನಕ್ಕೆ ಹೋಗೋದು ತಾಳ್ಮೆ ಕಲ್ತ್ಕೊಬರೋಕೆ, ವ್ಯವಧಾನ ಕಲ್ತ್ಕೊಬರೋಕೆ, ಕೆಟ್ಟದ್ದೆಲ್ಲನೇ ಭಗವಂತನ ಪಾದಕ್ಕೆ ಭಗವಂತನ ಹೊಟ್ಟೆಗೆ ಅರ್ಪಿಸ್ಬಿಟ್ಟು ಶುಚಿಯಾಗಿ ಹೊರಗಡೆ ಬರೋದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಮತ್ತು ಬಂದು ನೀವು ಹಳೇದ್ನೇ ಒಬ್ರಿಗೊಬ್ರು ಕತ್ತಿ ಮೆಸಿದು, ಬೈದಾಡೋದು, ಜಗಳ ಆಡೋದು, ಮತ್ತು ಸಣ್ಣತನವನ್ನೇ ಪ್ರದರ್ಶನ ಮಾಡೋದಾದರೆ ಆ ದೇವಸ್ಥಾನಕ್ಕೆ ಹೋಗದೆ ಮನೇಲಿದ್ರೂ ಆಯ್ತದಲ್ಲ. ಈಗ ದೇವಸ್ಥಾನಕ್ಕೆ ಹೋಗಿದ್ರೆ ಏನಾದ್ರು ಒಂದು ಹೊಸತನ ಕಲ್ತ್ಕೊಬರ್ಬೇಕು, ಈಗ ತಾಳ್ಮೆಯಾಗಿ ಬರಬೇಕು. ಈಗ ನನ್ನೇ ಕೇಳ್ತಿರು ಬಂದವರೆಲ್ಲ, ಇದೇನು ಮಿಸ್ಸಸ್ ಅಲ್ಲವ್ರೆ, ಮಿಸ್ಸಸ್ಸು ಮಕ್ಕಳು ನೀ ಇಲ್ಲಿದ್ದಿ ಅಂತ. ಹಂಗೆ ಮಧ್ಯ ಮಧ್ಯೆ ನುಗ್ಬಿಡೋದು, ಯಾವುದೋ ಕಳ್ಳ ಗಿಂಡಿಲಿ ಬರುವುದು, ಇನ್ನು ಬೇರೆ ದಾರಿಲಿ ಬರುವುದು ದೇವ್ರ ದರ್ಶನಕ್ಕೆ. ನಾನು ಹೇಳುವುದೇನು ಅಂದರೆ, ದೇವರು ಬೆಳಗ್ಗೆ ಎದ್ದು ಜಪ ತಪ ತಣ್ಣೀರು ಸ್ನಾನ ಮಾಡಿ ಉರುಳು ಸೇವೆ ಮಾಡಿ ಅರಳಿಕಟ್ಟೆ ಸುತ್ತೋರ್ಗೆ ದೇವರು ಇವತ್ತು ಒಲಿತಾ ಇಲ್ಲ.
ಅಂಥದ್ರಲ್ಲಿ ಹೆಂಗೆಂಗೋ ಹೊಂಟೋದ್ರೆ ದೇವರು ಇಂಚಾರ್ ಬಂದ್ಬಿಟ್ಟಾನೆ ಹಿಡ್ಕೊಂಡು ನಮ್ಮ ನಡಿಯಪ್ಪ ನೀ ಬರುವತ್ತಿಗೆ ನಿಮ್ಮ ಮನೆಗೆ ಹೋಗೋತ್ತಿಗೆ ಅಲ್ಲಿ ಎಲ್ಲಾರ ಒಂದು ಗುಂಡಿ ಕೇಳು, ಅಲ್ಲಿ ಚಿನ್ನದ ನಾಣ್ಯಗಳಿರುವಂಥ ಅರ್ಬಿ ಸಿಕ್ಬಿಡ್ತದೆ ನಿನಗೆ, ನಿಮ್ಮ ತಾತ ಮುತ್ತಾತಿದ್ರು ಊತಿರುವಂಗೆ ಲೆಕ್ಕಾಚಾರಕ್ಕೆ ಬಂದ್ಬಿಡ್ಲಿ, ಅದು ಎತ್ಬಿಟ್ಟು ಅಲ್ಲಿ ಚಿನ್ನದ ಕಾಯನ್ನಿರ್ತವೆ ಬಿಂದಿಗೆ ಎತ್ಕೊಬಿಡು ಅಂತಾನೆ ದೇವರು. ದೇವರು ಲೆಕ್ಕಾಚಾರ ಆಗ್ತಾ ಇರ್ತಾನೆ. ಗಣಿತದ ಮಾಸ್ಟ್ರ್ ಇದ್ದಂಗೆ ಲೆಕ್ಕಾಚಾರ ದೇವರು. ಅಲ್ಲಿ ಕೂಡಿ ಕಳೆದು ಭಾಗಿಸ್ತಾ ಇರ್ತಾನೆ, ಯಾರ್ಯಾರಿಗೆ ಏನೇನು ಕೊಡಬೇಕು, ಯಾರ್ಯಾರಿಂದ ಏನೇನು ತಗೋಬೇಕು ಅಂತ. ಅದರಲ್ಲೂ ಲಪ ಲಪ ಬೆಂಗಳೂರಲ್ಲಂತೂ ಏನು ಐದು ಐದುವರೆಗೆ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನುವಂಗೆ ಯಾವ ರಸ್ತೆಗಳಲ್ಲಿ ನೋಡಿ ಬೈಕ್ನೋನು ಕಾರ್ನೋನ್ಗೆ, ಕಾರ್ನೋನು ಆಟೋದವನಿಗೆ, ಅವರೆಲ್ಲ ಸೇರಿ ಬಸ್ನವ್ರಿಗೆ ಒಬ್ರಿಗೊಬ್ರು ಬಾಯಿಗೆ ಬಂದಂಗೆ ಬೈತಾ ಇರ್ತೀರಿ, ಹೆಂಗೆ ಬೇಕಂಗೆ ಸಂದಿಲಿ ಗುಂದಿಲಿ ನುಗ್ಗಾಡ್ತಾ ಇರ್ತೀರಿ. ಸಾಮಾನ್ಯ ಕನಿಷ್ಠ ಜ್ಞಾನ, ಮಿನಿಮಮ್ ಕಾಮನ್ ಸೆನ್ಸೇ ಇಲ್ಲ ನಗರ ಪ್ರದೇಶದವ್ರಿಗೆ. ಭಾಳಷ್ಟು ಮಂದಿಗೆ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ ತಾಳ್ಮೆಯಿಂದಿರೋರು. ನಾವು ನೋಡಿದ್ದೀವಿ ಬೆಳಗ್ಗೆ ಎದ್ರೆ ತಾಳ್ಮೆ ಅದೇನಿಂದ ಮಾತಾಡೋರು. ಇನ್ನು ಉಳುಕೆಯವರವರೆಲ್ಲ ಏನೆಲ್ಲ ದುರಹಂಕಾರ. ಆ ದುರಹಂಕಾರಕ್ಕೆ ದೇವರು ಅಲ್ಲಿ ಮೈನಸ್ ಮಡಿಕೊ ಕುಂತಿರ್ತಾನೆ. ಅದರಿಂದ ಸುಮ್ಮನೆ ನಾನು ಹೇಳುವಂಗೆ ನಮ್ಮ ಕನ್ನಡದ ಅಧ್ಯಾಪಕರು ಪ್ರಾಧ್ಯಾಪಕರು ಒಬ್ರು ಇದ್ದರು ಕುವೆಂಪು ಕಾಲೇಜಲ್ಲಿ ಓದ್ತಿರುವಾಗ. ಸಿಕ್ಕ ಸಿಕ್ಕಿದ ಜಾಗದಲ್ಲೆಲ್ಲ ಹಿಂಗೆ ಬಳ್ಕೊಬಿಟ್ಟು ಊಬತ್ತಿಯ ಅಲ್ಲಿ ಪೂಜೆ ಮಾಡೋಕೆ ಹೋದಾಗ ಯಾರು ಒಳ್ಳೆ ಜೋಡಿ ಬಂದರೆ ಪೂಜಾರಪ್ಪ ಹಿಂಗೆ ನೋಡ್ಕೊಂಡು ಹ್ಞೂ ಹ್ಞೂ ಎಂಥವ್ರಿಗೆ ಎಂಥವ್ನ ಗಂಟು ಹಾಕ್ಬಿಟ್ಟಿದ್ದಾನೋ ಭಗವಂತ ಬಡ್ಡಿ ಮಗ, ನನ್ಗಾರ ಗಂಟು ಹಾಕುವ ಇವಳ ಅಂತಾನೆಲ್ಲ ಅಂತ ಪೂಜಾರಿ ಪೂಜೆ ಮಾಡ್ತಾ ಇರ್ತಾನೆ ನೋಡ್ಬಿಟ್ಟು. ಆ ಥರದ್ದಲ್ಲ ಇಲ್ಲಿ ಅಂತಃಕರಣ ಇದೆಯಲ್ಲ, ಅದು ಶುದ್ಧವಾಗಿ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಅಲ್ಲೋಯ್ತೀರಿ, ಅಯ್ಯೋ ಚಪ್ಪಲಿ ಯಾರು ಎತ್ಕೊಂಡೋದ್ರೋ ಏನೋ, ಸ್ಕೂಟ್ರ್ ಯಾರು ಎತ್ಕೊಂಡೋದ್ರೋ ಏನೋ, ಕಳ್ಳರು ಎಲ್ಲಾರ ಚಪ್ಪಲಿ ಅಲ್ಲಿ ಬಿಟ್ಬಿಟ್ಟು ಬಂದಿದೆ ಇಲ್ಲಿ ಬಿಟ್ಬಿಟ್ಟು ಬಂದಿದ್ದೆ ಅಂತ ಹೇಳ್ತೀರಿ. ಬೇರೆ ದೇಶಗಳಲ್ಲಿ ನದಿಗಳು ಯಾವ ರೀತಿ ಇವೆ, ನದಿಗಳನ್ನು ನದಿಗಳು ಅಂತ ಪೂಜಿಸುವಂಥ ದೇಶಗಳಲ್ಲಿ ನೋಡಿದ್ದೀರಾ? ನದಿಗಳನ್ನು ದೇವರೆಂದು ಪೂಜಿಸುವಂಥ ಪುಣ್ಯಕ್ಷೇತ್ರಗಳಿದ್ದಾವಲ್ಲ, ಅಲ್ಲಿ ನೋಡಿದ್ದೀರ? ನದಿ ದಂಡೆಯಲ್ಲಿ ಅರ್ಧಂಬರ್ಧ ಬಳಸಾಕಿರುವಂಥ ಸೋಪು, ಶಾಂಪು, ಆ ಕೊಳೆ ಬಟ್ಟೆ ಎಲ್ಲನ ಅಲ್ಲೇ ಬಿಸಾಕ್ಬಿಟ್ಟು ಬಂದ್ಬಿಡ್ತೈತಿ. ಆ ಸೋಪಿಂದ ಪೇಪರು, ಇನ್ಯಾವ್ದಾರ ಪ್ಲಾಸ್ಟಿಕ್ ವಸ್ತುಗಳು ಅವೆಲ್ಲ ಗೋರುದೇ ಒಂದು ಕೆಲಸ. ಪುಣ್ಯಸ್ನಾನ ನಡೆಯುವಂಥ ಇದಿರ್ತವೆ.
ಟಿ ನರಸೀಪುರ, ಈಗ ಅಲ್ಲೇ ಗಂಗಾ ನದಿಲಿ ಸ್ನಾನ ಮಾಡಿದ್ರಲ್ಲ, ಅದು ಎಷ್ಟೋ ವರ್ಷಕ್ಕೊಂದ್ಸಲಿ, ನೂರಾರು ವರ್ಷಕ್ಕೊಂದ್ಸಲ ಬರ್ತದೆ ಅಂದ್ಬಿಟ್ಟು ಒಸಿ ಇತ್ತೆ ಅಲ್ಲಿ. ಆಮೇಲೆ ಆ ನದಿ ದಂಡೆಯಲ್ಲಿ ಹೋಯ್ತೀರಿ. ಈಗ ಮಹದೇಶ್ವರನ ಬೆಟ್ಟದಲ್ಲೇ ನಾನೇ ನೋಡ್ತಿದ್ದೆ, ಈಗ ಪರವಾಗಿಲ್ಲ, ಅಲ್ಲಲ್ಲೇ ಎಲ್ಲ ಶೌಚಾಲಯಗಳು ಕಟ್ಟವ್ರೆ, ಮುಗಿಸ್ಕೊಬರ್ತಾರೆ. ಮೊದ್ಲು ಅಲ್ಲಿ ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಎರಡ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಅದು ಯಾವುದೋ ಒಂದು ಮೇಲ್ಗಡೆ ಒಂದು ಕಲ್ಯಾಣಿ ಅದೇ, ಕೆಳಗಡೆ ನೀರು ಹರಿತಾವದೆ, ಆ ದಂಡೆಗಳ ಮೇಲೆ ನಿತ್ಯ ಕರ್ಮ ಮುಗಿಸ್ಬಿಟ್ಟಿರೋರು. ಇನ್ನೇನ ನೀವು ದೇವಸ್ಥಾನಕ್ಕೆ ಹೋಗಿ ಕಲೀದು? ಇವೆಲ್ಲನೇ ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು ಹೇಳೋ ಲೆಕ್ಕ ಒಳ್ಳೇದು ಕಲ್ತ್ಕೊ ಬರಬೇಕು. ಇಲ್ದೇರ ಅಲ್ಲಿ ಹೋಯ್ತಿದ್ದಂಗೆ ಒಳ್ಳೇದನ್ನು ನಾವು ರೂಢಿಸ್ಕೊಂಡು ಬರಬೇಕು. ಆಗ ನಾವು ಪರಮಾತ್ಮನಿಗೆ ಪ್ರಿಯವಾಗ್ತೀವಿ. ಇಲ್ದೇರ ಮತ್ತದೇ ಹಳೆಯರಾಗ್ದಂತೆ ಹೋದರೆ ಆಗೋದಿಲ್ಲ. ನಾಯಿ ಬಾಲಕ್ಕೆ ದಬ್ಬೆ ಹಾಕಿದ್ರೆ ಏನು ಮಾಡ್ತದೆ ಹೇಳಿ? ದಬ್ಬೆ ಇರೋ ಗಂಟ ನಾಯಿ ಬಾಲ ನೆಟ್ಕಿರ್ತದೆ. ದಬ್ಬೆ ಬಿತ್ತಿದಂಗೆ ಮತ್ತೆ ಹಿಂಗೆ ಹಿಂಗಿದ್ದದ್ದು ನಾಯಿ ಬಾಲ ಹಿಂಗಾಯ್ತದೆ, ಡೊಂಕಾಯ್ತದಲ್ಲ. ಆ ರೀತಿ ಮನ್ಸು ಅಷ್ಟೆ. ಯಾವುದೇ ಮೂರು ನದಿ ಆರು ನದಿ ಸೇರುತ್ತಾ ಹೋಗಿ ಪುಣ್ಯ ಸ್ನಾನ ಮಾಡಿಬಿಟ್ರು ಬಂದ್ಬಿಡೋದಿಲ್ಲ ಭಾಗ್ಯ. ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ ಸಂಜೆ ತನಕ ನಿಂತು ದರ್ಶನ ಮಾಡ್ಬಿಟ್ಟು ಬಂದ್ಬಿಡೋದಿಲ್ಲ. ನಮ್ಮ ಆತ್ಮಕ್ಕೆ ನಾವು ಪ್ರಶ್ನೆ ಮಾಡ್ಕೋಬೇಕು. ಏನಾದರೂ ಒಂದು ಹೊಸತನ ನಾವು ಕಲ್ತ್ಕೋಬೇಕು ಅಂದಾಗ ಆ ಪುಣ್ಯ ಕ್ಷೇತ್ರಗಳಿಗೆ ಓದೋದಕ್ಕೂ ಸಾರ್ಥಕ ಆಯ್ತದೆ. ಇಲ್ದೇರೆ ಸುಮ್ಮನೆ ಯಾರೋ ಅವ್ರು ಹೋಯ್ತವ್ರೆ, ನಮ್ಮ ಪಕ್ಕದ ಮನೆಯವ್ರು ಹೋಗಿದ್ರು, ಅಲ್ಲೋಗಿದ್ರು, ಇಲ್ಲೋಗಿದ್ರು, ಇನ್ನೇನು ಅಲ್ಲೇ ಪ್ರಸಾದ ಕೊಡ್ತಾ ಇದ್ದಾರಂತೆ, ಅಡುಗೆ ಮಾಡೋದು ತಪ್ತದೆ, ನಡೀರಿ ಹೋಗಿ ಕೈ ಮುಕ್ಕೊಂಡು, ಈಗೇನು ಬಸ್ ಚಾರ್ಜ್ ಇಲ್ಲ, ಹೋಗಿ ಬರ್ಮ, ಬಿಸಿ ಬಿಸಿಯಲ್ಲಿ ಊಟ ಕೊಡ್ತಾರೆ, ಉಣ್ಕೊಮ ಹೊಟ್ಟೆ ತುಂಬ, ಸಂಜೆಗೆ ಬರ್ಮ ಊರಿಗೆ ಏನಕ್ಕೆ ಹೋಯ್ತಾರಲ್ಲ, ಹಂಗೆ ಕಾಟಾಚಾರದ ಭಕ್ತಿ ಆಯ್ತದ. ಆತ್ಮಶುದ್ಧಿಯಾಗಿ ಹೋಗುವಂಥ ಭಕ್ತಿ ಎಲ್ಲ ಯಾವತ್ತೂ ಭಗವಂತ ಒಲಿದು ಆತ್ಮಶುದ್ಧಿ ಇರುವಂಥವ್ರು ಅಲ್ಲಿ ಹೋಗ್ಬೇಕು. ಭಗವಂತ ಕೇಳೋದೇನು, ನನ್ನ ಸನ್ನಿಧಿಗೆ ಬಂದಾಗ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ನೀನು ನನ್ನನ್ನು ಜ್ಞಾನ ಮಾಡಪ್ಪ, ನೀನು ನನಗೆ ನಿನ್ನ ಮನಸ್ಸನ್ನು ಅರ್ಪಿಸ್ಬಿಡು. ಅರ್ಪಿಸಿದಾಗ ನಾನು ನಿನಗೆ ಏನು ಕೊಡಬೇಕು ಅದನ್ನು ಕೊಡ್ತೀನಿ, ನಿನ್ನಲ್ಲಿರುವಂಥ ಕೆಟ್ಟದ್ದೆಲ್ಲ ನಾನು ತಗೊಂಡು ನಿನಗೆ ಒಳ್ಳೆಯದನ್ನು ನಾನು ಕೊಡ್ತೀನಿ ಅಂತ ಭಗವಂತ ಅನ್ಕೋಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಅವ ಬಂದ ಹೋದ ಪುಟ್ಟ ಬಂದ ಪುಟ್ಟ ಕತೆ ಆಗಬಾರ್ದು ಅಂತ ಹೇಳ್ತಾ ಇವತ್ತಿನ ಈ ಸಾಮಾಜಿಕ ಜಾಲತಾಣದ ಯೂಟ್ಯೂಬ್ ಚಾನಲ್ನ ವಿಡಿಯೋಗೆ ಪೂರ್ಣವಿರಾಮ ಆಗ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ವರ್ಷದ ಕೊನೆ ದಿನ, ನಾಳೆಯಿಂದ ಹೊಸ ವರ್ಷ ಕ್ರೈಸ್ತ ವರ್ಷಾರಂಭ ಶುರುವಾಗ್ತದೆ. ಒಳ್ಳೇದಾಗಲಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಶುಭ ದಿನ.